ಲಾರಿ ಡ್ರೈವರ್ ಕನ್ನಡ ಕವನ ವಾಚನ. ರಚನೆ ವಾಚನ ಸೈನಾಥ್ ಎಚ್ ನಾಯ್ಕ್. ಇಂದು ನಾವು ಬದುಕಲು ಈ ಲಾರಿಗಳ ಮೇಲೆ ಒಂದಲ್ಲ ಒಂದು ಕಾರಣಕ್ಕೆ ಅವಲಂಬಿತರಾಗಿದ್ದೇವೆ. ಈ ಲಾರಿಯನ್ನು ಓಡಿಸುವ ಚಾಲಕರ ಬದುಕು ನನ್ನ ಪುಟ್ಟ ಕವನ ರೂಪದಲ್ಲಿ. ಲಾರಿ ಡ್ರೈವರ್ ಕವನ ವಾಚನ ನೋಡಿ, ಪ್ರೋತ್ಸಾಹಿಸಿ, ಶೇರ್ ಮಾಡಿ. ನಮಸ್ಕಾರ. ಕನ್ನಡ ಕರಾವಳಿಯ ಪುಷ್ಯಮಳೆಯ ರಣ ಆರ್ಭಟದ ಮಧ್ಯೆ ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನೇ ಬರೆದಿರುವ ಸ್ವರಚಿತ ಕವನಗಳನ್ನು ನನ್ನದೇ ಆದ ಕವನದ ಮನೆ ಎಂಬ ಈ ಯೂಟ್ಯೂಬ್ ಚಾನಲ್ ಮುಖಾಂತರ ವಾಚನ ಮಾಡುತ್ತಿರುವೆ. ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇಂದಿನ ನನ್ನ ಕವನ ವಾಚನದ ವಿಷಯ ವಸ್ತು ಲಾರಿ ಡ್ರೈವರ್. ಲಾರಿ ಡ್ರೈವರ್ ಒಬ್ಬ ಸಾಮಾನ್ಯ ಲಾರಿ ಡ್ರೈವರ್ನ ಬದುಕಿನ ಚಿತ್ ಬದುಕಿನ ಕುರಿತಾದ ಒಂದು ಕವನ ರೂಪದ ಚಿತ್ರಣ ಲಾರಿ ಡ್ರೈವರ್. ಈ ನನ್ನ ಕವನ ಇಷ್ಟ ಇಷ್ಟಪಟ್ಟಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇಂದಿನ ನನ್ನ ಕವನ ವಾಚನ ವಿಷಯ ವಸ್ತು ಲಾರಿ ಡ್ರೈವರ್. ರವಿಯ ಕಿರಣಗಳು ಭೂಮಿಗೆ ಇನ್ನೂ ಸ್ಪರ್ಶಿಸಿರಲಿಲ್ಲ. ರವಿಯ ಕಿರಣಗಳು ಭೂಮಿಗೆ ಇನ್ನೂ ಸ್ಪರ್ಶಿಸಿರಲಿಲ್ಲ. ಅದಾಗಲೇ ಮೊಬೈಲ್ ಇಟ್ಟ ಅಲರಾಮು ಹೊಡೆಯುತ್ತಿದೆಯಲ್ಲ. ಅದಾಗಲೇ ಮೊಬೈಲ್ ಇಟ್ಟ ಅಲರಾಮು ಹೊಡೆಯುತ್ತಿದೆಯಲ್ಲ. ಎದ್ದು ನೋಡಿದರೆ ಹೆಂಡತಿ ತನಕ್ಕಿಂತ ಮೊದಲೇ ಎದ್ದಿಹಳು. ಎದ್ದು ನೋಡಿದರೆ ಹೆಂಡತಿ ತನಕ್ಕಿಂತ ಮೊದಲೇ ಎದ್ದಿಹಳು. ಸ್ನಾನವೆಲ್ಲ ಮುಗಿಸಿ ಪತಿರಾಯನಿಗೆ ಚಹಾವ ಇಟ್ಟಿಹಳು. ಸ್ನಾನವೆಲ್ಲ ಮುಗಿಸಿ ಪತಿರಾಯನಿಗೆ ಚಹಾವ ಇಟ್ಟಿಹಳು. ಎಲ್ಲ ಮುಗಿಸಿ ಹೊರ ಬೀಳುವ ತನಕ ಸೂರ್ಯ ಮೂಡುತ್ತಿದ್ದ. ಎಲ್ಲ ಮುಗಿಸಿ ಹೊರ ಬೀಳುವ ತನಕ ಸೂರ್ಯ ಮೂಡುತ್ತಿದ್ದ. ಹೆಂಡತಿಯ ಮುಖ ಸಣ್ಣದಾಗಿತ್ತು, ತನ್ನಿನಿಯ ಹೊರಟನಲ್ಲ. ಎಲ್ಲ ಮುಗಿಸಿ ಹೊರ ಬೀಳುವ ತನಕ ಸೂರ್ಯ ಮೂಡುತ್ತಿದ್ದ. ಹೆಂಡತಿಯ ಮುಖ ಸಣ್ಣದಾಗಿತ್ತು, ತನ್ನಿನಿಯ ಹೊರಟನಲ್ಲ. ಹೋದ ಗಂಡ ಬರುವುದು ವಾರ ತಿಂಗಳು ಕಳೆದರು. ಹೋದ ಗಂಡ ಬರುವುದು ವಾರ ತಿಂಗಳು ಕಳೆದರು. ಬಿಟ್ಟಿರಬೇಕಲ್ಲ ಎಂದು ಮನಸ್ಸು ಕಳವಳಪಟ್ಟರು. ಬಿಟ್ಟಿರಬೇಕಲ್ಲ ಎಂದು ಮನಸ್ಸು ಕಳವಳಪಟ್ಟರು. ಹೆಂಡತಿಗೆ ಕೈ ಬೀಸಿ ಲಾರಿ ನಿಲ್ಲಿಸಿದ ಮಾಲೀಕನ ಮನೆಯೆಡೆಗೆ ನಡೆದ. ಹೆಂಡತಿಗೆ ಕೈ ಬೀಸಿ ಲಾರಿ ನಿಲ್ಲಿಸಿದ ಮಾಲೀಕನ ಮನೆಯೆಡೆಗೆ ನಡೆದ. ತಾನು ಹೋಗುವ ಲಾರಿ ಮಾಲೀಕನಿಗೆ ವಿಧೇಯನಾಗಿದ್ದ. ತಾನು ಹೋಗುವ ಲಾರಿ ಮಾಲೀಕನಿಗೆ ವಿಧೇಯನಾಗಿದ್ದ. ಲಾರಿ ತೆಗೆಯುವ ಮೊದಲು ಸಾಹುಕಾರ ಕೊಟ್ಟ ದುಡ್ಡನ್ನು ಪಡೆದು. ಲಾರಿ ತೆಗೆಯುವ ಮೊದಲು ಸಾಹುಕಾರ ಕೊಟ್ಟ ದುಡ್ಡನ್ನು ಪಡೆದು ಲಾರಿಯ ಮೇ ಲಾರಿಯ ಮೇಲತ್ತಿ ಒಮ್ಮೆ ಊದುಬತ್ತಿಯ ಸ್ಟೇರಿಂಗ್ಗೆ ಸುಳಿದು. ಲಾರಿ ತೆಗೆಯುವ ಮೊದಲು ಸಾಹುಕಾರ ಕೊಟ್ಟ ದುಡ್ಡನ್ನು ಪಡೆದು ಲಾರಿಯ ಮೇಲತ್ತಿ ಒಮ್ಮೆ ಊದುಬತ್ತಿಯ ಸ್ಟೇರಿಂಗ್ಗೆ ಸುಳಿದು. ತಾನು ಹೊರಡಬೇಕಾದ ದೂರ ಗೊತ್ತಿತ್ತು ಅವನಿಗೆ. ತಾನು ಹೊರಡಬೇಕಾದ ದೂರ ಗೊತ್ತಿತ್ತು ಅವನಿಗೆ. ತನ್ನ ತನಗೆ ಅನ್ನ ನೀಡುವ ಲಾರಿಯು ಜೀವವಾಗಿತ್ತವನಿಗೆ. ತನಗೆ ಅನ್ನ ನೀಡುವ ಲಾರಿಯು ಜೀವವಾಗಿತ್ತವನಿಗೆ. ಹೊರಡಬೇಕಾದ ಜಾಗದಲ್ಲಿ ಲಾರಿಯ ಲೋಡ್ ಮಾಡಿ. ಹೊರಡಬೇಕಾದ ಜಾಗದಲ್ಲಿ ಲಾರಿಯ ಲೋಡ್ ಲೋಡ್ ಮಾಡಿ. ದಾಖಲೆ ರಸೀದಿಯ ಪಡೆದು ಲಾರಿಯ ನಿಧಾನವಾಗಿ ಚಾಲನೆ ಮಾಡಿ. ಹೊರಡಬೇಕಾದ ಜಾಗದಲ್ಲಿ ಲಾರಿಯ ಲೋಡ್ ಮಾಡಿ. ದಾಖಲೆ ರಸೀದಿಗಳ ಪಡೆದು ಲಾರಿಯ ನಿಧಾನವಾಗಿ ಚಾಲನೆ ಮಾಡಿ. ಅವನು ಗುರಿ ಮುಟ್ಟುವ ಸ್ಥಳಕ್ಕಾಗಿ ಹೋಗುತ್ತಿದ್ದ, ಹೋಗುತ್ತಲೇ ಇದ್ದ. ಅದು ನಾಲ್ಕು ದಿನವೋ ಐದು ದಿನವೋ ಲಾರಿ ಹೋಗುತ್ತಿತ್ತು.
ಅದು ನಾಲ್ಕು ದಿನವೋ ಐದು ದಿನವೋ ಲಾರಿ ಹೋಗುತ್ತಿತ್ತು. ಲೋಡಾದ ಲಾರಿಯ ಸಾಮಾನು ಇಳಿಸಿ ಅನ್ಲೋಡ್ ಮಾಡಿ ಬರಬೇಕಿತ್ತು. ಲೋಡಾದ ಲಾರಿಯ ಸಾಮಾನು ಇಳಿಸಿ ಅನ್ಲೋಡ್ ಮಾಡಿ ಬರಬೇಕಿತ್ತು. ಹೊರಡುತ್ತಿದ್ದ ಅವನ ನೆಚ್ಚಿನ ಹಾಡು ಕೇಳುತ್ತಾ ಗೇರು ಸ್ಟೇರಿಂಗನ್ನು ಕುಲುಕುತ್ತಾ, ಹೊರಡುತ್ತಿದ್ದ ಅವನ ನೆಚ್ಚಿನ ಹಾಡು ಕೇಳುತ್ತಾ ಗೇರು ಸ್ಟೇರಿಂಗನ್ನು ತಿರುಗಿಸುತ್ತಾ, ಮಧ್ಯೆ ಮಧ್ಯೆ ಟೀ ಅಂಗಡಿಗಳ ಮುಂದೆ ನಿಂತು ಚಹವ ಕುಡಿದು, ಮಧ್ಯೆ ಮಧ್ಯೆ ಟೀ ಅಂಗಡಿಗಳ ಮುಂದೆ ನಿಂತು ಚಹವ ಕುಡಿದು, ನಿದ್ರೆ ಬರದಿರಲೆಂದು ಅಷ್ಟಷ್ಟು ತಂಬಾಕು ಚೀಟಿಗಳ ಬಾಯಲ್ಲಿ ಅಗೆದು, ಮಧ್ಯೆ ಮಧ್ಯೆ ಟೀ ಅಂಗಡಿಗಳ ಮುಂದೆ ನಿಂತು ಚಹವ ಕುಡಿದು, ನಿದ್ರೆ ಬರದಿರಲೆಂದು ಅಷ್ಟಷ್ಟು ತಂಬಾಕು ಚೀಟಿಗಳ ಬಾಯಲ್ಲಿ ಅಗೆದು, ತನ್ನ ತಲೆಯಲ್ಲಿ ಸಂತೋಷ ಅರಳಿರಲೆಂದು ಇಷ್ಟವಾದ ಹಾಡನ್ನು ಗೊನಗುತ್ತಾ, ತನ್ನ ತಲೆಯಲ್ಲಿ ಸಂತೋಷ ಅರಳಿರಲೆಂದು ಇಷ್ಟವಾದ ಹಾಡನ್ನು ಗೊನಗುತ್ತಾ, ತನ್ನ ಲಾರಿಯನ್ನು ನಡೆಸುತ್ತಾ ರೋಡಲ್ಲಿ ಹೋಗುತ್ತಾ ಹೋಗುತ್ತಾ, ತನ್ನ ತಲೆಯಲ್ಲಿ ಸಂತೋಷ ಅರಳಿರಲೆಂದು ಇಷ್ಟವಾದ ಹಾಡನ್ನು ಗೊನಗುತ್ತಾ ಗೊಣಗುತ್ತಾ, ತನ್ನ ಲಾರಿಯನ್ನು ನಡೆಸುತ್ತಿದ್ದ ರೋಡಲ್ಲಿ ಹೋಗುತ್ತಾ ಹೋಗುತ್ತಾ. ಲೋಡಾದ ಲಾರಿ ವೇಗವಾಗಿ ಹೋಗುತ್ತಿರಲಿಲ್ಲ, ಲೋಡಾದ ಲಾರಿ ವೇಗವಾಗಿ ಹೋಗುತ್ತಿರಲಿಲ್ಲ. ಘಟ್ಟದ ರೋಡುಗಳಲ್ಲಿ ಗೇರುಗಳ ತಿನುಕಿ ತಿನುಕಿ ಓಡಿಸುತ್ತಿದ್ದ. ಲೋಡಾದ ಲಾರಿ ವೇಗವಾಗಿ ಓಡುತ್ತಿರಲಿಲ್ಲ, ಘಟ್ಟದ ರೋಡುಗಳಲ್ಲಿ ಗೇರುಗಳ ತಿನುಕಿ ತಿನುಕಿ ಓಡಿಸುತ್ತಿದ್ದ. ಲಾರಿಯ ಮೇಲೆ ಬರೆದ ವಾಕ್ಯಗಳೇ ಸತ್ಯ, ಲಾರಿಯ ಮೇಲೆ ಬರೆದ ವಾಕ್ಯಗಳೇ ಸತ್ಯ. ನಲವತ್ತು ಐವತ್ತರ ಗಡಿಯನ್ನು ದಾಟುವುದು ಕಷ್ಟವಾಗಿತ್ತು. ನಲವತ್ತರ ನಲವತ್ತು ಐವತ್ತರ ಗಡಿಯನ್ನು ದಾಟುವುದು ಕಷ್ಟವಾಗಿತ್ತು. ಅಲ್ಲೇ ಪ್ರತಿನಿತ್ಯ ಹೋಗುವ ದಾರಿಯಲ್ಲಿ ಸಿಗುವ ನದಿಯಲ್ಲಿ ಸ್ನಾನವನ್ನು ಮಾಡಿ, ಅಲ್ಲೇ ಪ್ರತಿನಿತ್ಯ ಹೋಗುವ ದಾರಿಯಲ್ಲಿ ಸಿಗುವ ನದಿಯಲ್ಲಿ ಸ್ನಾನವನ್ನು ಮಾಡಿ, ಸೂರ್ಯ ನೆತ್ತಿಗೆ ಬರಲು ತನ್ನ ನೆಚ್ಚಿನ ಢಾಬಾಗಳಲ್ಲಿ ಹೋಟೆಲ್ಗಳಲ್ಲಿ ಲಾರಿಯನ್ನು ನಿಲ್ಲಿಸಿ, ಸೂರ್ಯ ನೆತ್ತಿಗೆ ಬರಲು ತನ್ನ ನೆಚ್ಚಿನ ಹೋಟೆಲ್ಗಳಲ್ಲಿ ಡಾಬಾಗಳಲ್ಲಿ ಲಾರಿಯನ್ನು ನಿಲ್ಲಿಸಿ, ಊಟವನ್ನು ಮಾಡಿ ಹಾಗೆ ವಿಶ್ರಾಂತಿ ಬಯಸಿ, ಊಟವನ್ನು ಮಾಡಿ ಹಾಗೆ ವಿಶ್ರಾಂತಿ ಬಯಸಿ, ಒಮ್ಮೊಮ್ಮೆ ತನ್ನ ಲಾರಿಯಲ್ಲಿ ಸ್ಟೋವ್ನಲ್ಲಿ ಅನ್ನ ಸಾರನ್ನು ಮಾಡಿ, ಒಮ್ಮೊಮ್ಮೆ ತನ್ನ ಲಾರಿಯಲ್ಲಿ ಸ್ಟೋವ್ನಲ್ಲಿ ಅನ್ನ ಸಾರನ್ನು ಮಾಡಿ ಊಟ ಮಾಡುತ್ತಿದ್ದ ಹೋದೆಡೆಗೆ ಬದುಕದೂಡಿ, ಒಮ್ಮೊಮ್ಮೆ ತನ್ನ ಲಾರಿಯಲ್ಲಿ ಸ್ಟೋವ್ನಲ್ಲಿ ಅನ್ನ ಸಾರನ್ನು ಮಾಡಿ ಊಟ ಮಾಡುತ್ತಿದ್ದ ಹೋದೆಡೆಗೆ ತನ್ನ ಬದುಕನ್ನು ದೂಡಿ. ಹೋಗುವ ದಾರಿ ಕಠಿಣವಾಗಿದ್ದರೂ ಸರಿಯೇ, ಹೋಗುವ ದಾರಿ ಕಠಿಣವಾಗಿದ್ದರೂ ಸರಿಯೇ, ಅಪಘಾತವಾಗದಿರಲೆಂದು ಮನಸ್ಸು ಬಯಸುತ್ತಿತ್ತು. ಹೋಗುವ ದಾರಿ ಕಠಿಣವಾಗಿದ್ದರೂ ಸರಿಯೇ, ಅಪಘಾತವಾಗದಿರಲೆಂದು ಮನಸ್ಸು ಬಯಸುತ್ತಿತ್ತು. ಕೆಲವೊಮ್ಮೆ ತಾನು ಸರಿ ಇದ್ದರೂ ಎದುರುಗಡೆಯಿಂದ ಬಂದ ಯಾವುದೋ ಗಾಡಿ ಬಂದು ಬಡಿಯುತ್ತಿತ್ತು. ಕೆಲವೊಮ್ಮೆ ತಾನು ಸರಿ ಇದ್ದರೂ ಎದುರುಗಡೆಯಿಂದ ಬಂದ ಯಾವುದೋ ಗಾಡಿ ಬಂದು ಬಡಿಯುತ್ತಿತ್ತು. ಎಷ್ಟೋ ಸಾರಿ ಮಾಲಕನಿಂದ ಬೈಸಿಕೊಂಡು ದುಡ್ಡು ಸುರಿ ಸುರಿದು ಹೋಗಿತ್ತು. ಕೆಲವೊಮ್ಮೆ ತಾನು ಸರಿ ಇದ್ದರೂ ಎದುರುಗಡೆಯಿಂದ ಬಂದ ಲಾರಿ, ಎದುರುಗಡೆಯಿಂದ ಬಂದ ಗಾಡಿ ಬಂದು ಬಡಿಯುತ್ತಿತ್ತು. ಎಷ್ಟೋ ಸಾರಿ ಮಾಲಕನಿಂದ ಬೈಸಿಕೊಂಡು ದುಡ್ಡು ಸುರಿ ಸುರಿದು ಹೋಗಿತ್ತು. ರಾತ್ರಿಯ ವೇಳೆ ನಿದ್ರೆ ಬರೋ ತನಕ ಲಾರಿಯ ಚಲಾಯಿಸಿ ರಾತ್ರಿಯ ರಾತ್ರಿಯ ವೇಳೆಗೆ ನಿದ್ರೆ ಬರುವ ತನಕ ಲಾರಿಯ ಚಲಾಯಿಸಿ. ಅಲ್ಲೇ ಬದಿಯ ಹೋಟೆಲ್ಗಳ ಪಕ್ಕದಲ್ಲಿ ನಿಲ್ಲಿಸಿ ತಂಪಾದ ನಿದ್ರೆಯನ್ನು ಅನುಭವಿಸಿ. ರಾತ್ರಿಯ ವೇಳೆಗೆ ನಿದ್ರೆ ಬರುವ ತನಕ ಲಾರಿಯನ್ನು ಚಲಾಯಿಸಿ. ಅಲ್ಲೇ ಬದಿಯ ರಸ್ತೆ ಹೋಟೆಲ್ಗಳ ಪಕ್ಕದಲ್ಲಿ ನಿಲ್ಲಿಸಿ ತಂಪಾದ ನಿದ್ರೆಯನ್ನು ಅನುಭವಿಸಿ. ಬೆಳಗ್ಗೆ ಎದ್ದು ಮತ್ತೆ ಹೊರಡುವುದು ಹೊರಡುವ ಗಾಡಿ ಎಬ್ಬಿಸಿ. ಬೆಳಗ್ಗೆ ಎದ್ದು ಮತ್ತೆ ಹೊರಡುವ ಗಾಡಿ ಎಬ್ಬಿಸಿ. ತನಗಿಷ್ಟವಾದ ತಿಂಡಿ ತಿನಿಸುಗಳ ಲಾರಿಯಲ್ಲೇ ಕ್ಯಾಬ್ ಕ್ಯಾಬಿನ್ನಲ್ಲಿ ತಂದಿರಿಸಿ. ಬೆಳಗ್ಗೆ ಎದ್ದು ಮತ್ತೆ ಹೊರಡುವ ಗಾಡಿ ಎಬ್ಬಿಸಿ. ತನಗಿಷ್ಟವಾದ ತಿಂಡಿ ತಿನಿಸುಗಳ ಲಾರಿಯಲ್ಲೇ ತನ್ನ ಕ್ಯಾಬಿನ್ನಲ್ಲೇ ತಂದಿರಿಸಿ. ತಾನು ಹೋಗಬೇಕಾದ ಸ್ಥಳಕ್ಕೆ ಬಂದು ತಲುಪಿದಾಗ ಏನೋ ತೃಪ್ತಿ. ತಾನು ಹೋಗಬೇಕಾದ ಸ್ಥಳಕ್ಕೆ ಬಂದು ತಲುಪಿದಾಗ ಏನೋ ತೃಪ್ತಿ. ತಾನು ತಂದಿರುವ ಮಾಲನ್ನು ಇಳಿಸಿ ಬೇಗ ಹೋಗುವ ಲಾರಿ ಹತ್ತಿ. ತಾನು ಹೋಗಬೇಕಾದ ಸ್ಥಳಕ್ಕೆ ಬಂದು ತಲುಪಿದಾಗ ಏನೋ ತೃಪ್ತಿ. ತಾನು ತಂದಿರುವ ಮಾಲನ್ನು ಇಳಿಸಿ ಬೇಗ ಹೋಗುವ ಲಾರಿ ಹತ್ತಿ. ಲಾರಿಯಿಂದ ಮಾಲು ಖಾಲಿಯಾಗುವ ತನಕ ತನ್ನ ಸರದಿಗಾಗಿ ಕಾದು. ಲಾರಿಯಿಂದ ಮಾಲು ಖಾಲಿಯಾಗುವ ತನಕ ತನ್ನ ಸರದಿಗಾಗಿ ಕಾದು. ಲಾರಿಯ ಫಳಕ ತೆಗೆದು ತಂದ ಮಾಲನ್ನು ಇಳಿಸುವ ತನಕ ಆದ ಸುಸ್ತು. ಲಾರಿಯಿಂದ ಮಾಲು ಖಾಲಿ ಮಾಡುವ ತನಕ ತನ್ನ ಸರದಿಗಾಗಿ ಕಾದು. ಲಾರಿಯ ಫಳಕ ತೆಗೆದು ತಂದ ಮಾಲನ್ನು ಇಳಿಸುವ ತನಕ ಆದ ಸುಸ್ತು. ಸಮಯ ಸಿಕ್ಕಿದಾಗಲೆಲ್ಲ ತನ್ನ ಮನದರಸಿಯೊಂದಿಗೆ ಫೋನಲ್ಲೇ ಮಾತಾಡಿ. ಸಮಯ ಸಿಕ್ಕಿದಾಗಲೆಲ್ಲ ತನ್ನ ಮನದರಸಿಯೊಂದಿಗೆ ಫೋನಲ್ಲೇ ಮಾತಾಡಿ. ದುಡ್ಡು ಸಿಗುವುದು ಇಲ್ಲವೆಂದಲ್ಲ, ಪ್ರತಿ ಹೆಜ್ಜೆ ಹೆಜ್ಜೆಯಲ್ಲೂ ಕಷ್ಟವೇ ಜೊತೆಗೂಡಿ. ಸಮಯ ಸಿಕ್ಕಿದಾಗಲೆಲ್ಲ ತನ್ನ ಮನದರಸಿಯೊಂದಿಗೆ ಫೋನಲ್ಲೇ ಮಾತಾಡಿ. ದುಡ್ಡು ಸಿಗುವುದು ಇಲ್ಲವೆಂದಲ್ಲ, ಪ್ರತಿ ಹೆಜ್ಜೆ ಹೆಜ್ಜೆಯಲ್ಲೂ ಕಷ್ಟವೇ ಜೊತೆಗೂಡಿ. ಮನೆಯಿಂದ ಹೊರಹೋದ ಲಾರಿ ಡ್ರೈವರ್ ಮತ್ತೆ ಮನೆಗೆ ಬಂದಾಗಲೇ ಬಂದನೆಂಬುದು ದೇವರವರ. ಮನೆಯಿಂದ ಹೊರ ಮನೆಯಿಂದ ಹೊರಹೋದ ಲಾರಿ ಡ್ರೈವರ್ ಮತ್ತೆ ಮನೆಗೆ ಬಂದಾಗಲೇ ಬಂದನೆಂಬುದು ದೇವರವರ. ಇದು ಸಾಮಾನ್ಯ ಲಾರಿ ಡ್ರೈವರ್ನೊಬ್ಬನ ಬದುಕರ ಬಂಡಿ. ಇದು ಸಾಮಾನ್ಯ ಲಾರಿ ಡ್ರೈವರ್ನೊಬ್ಬನ ಬದುಕ ಬಂಡಿ. ಕೆಲವೊಮ್ಮೆ ಇವರ ಬದುಕು ಆಗೋದು ಜೀವನವೇ ಹಿಂಡಿ. ಇದು ಸಾಮಾನ್ಯ ಲಾರಿ ಡ್ರೈವರ್ನೊಬ್ಬನ ಬದುಕ ಬಂಡಿ. ಕೆಲವೊಮ್ಮೆ ಇವರ ಬದುಕು ಆಗೋದು ಜೀವವೇ ಹಿಂಡಿ. ಲಾರಿ ಡ್ರೈವರ್ ಈ ನನ್ನ ಕವನ ವಾಚನ ಇಷ್ಟಪಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಈ ನನ್ನ ಕವನದ ಮನೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಮಸ್ಕಾರ, ವಂದನೆಗಳು. ಕವನದ ಮನೆ.